ಯಾವ ಪಾದಯಾತ್ರೆ ಮಾಡ್ತಾರೋ ನನಗೆ ಗೊತ್ತಿಲ್ಲಪ್ಪ. ಯಾಕಂದರೆ ಅವರಿಬ್ಬರಲ್ಲೇ ಗೊಂದಲ ಶುರುವಾಗಿದೆ. BJPಯವ್ರು ಪಾದಯಾತ್ರೆ ಮಾಡಿದರೆ DK Shivakumar ಪಾದಯಾತ್ರೆಗೆ ಒಪ್ಪಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರಲ್ಲೇ ಯತ್ನಾಳು ಒಂದು ಕಡೆಯಿಂದ ನಂದೊಂದು ಕಡೆ ಪಾದಯಾತ್ರೆ, ನಾನು ಪಾದಯಾತ್ರೆ ಮಾಡ್ತೀನಿ ಅಂತ ಇದ್ದಾರೆ. ಜಾರಕಿಹೊಳಿ ನಾನು ಕಡೆ ಪಾದಯಾತ್ರೆ ಮಾಡ್ತೀನಿ ಅಂತ ಇದ್ದಾರೆ. ಮೊನ್ನೆ ನೋಡಿದ್ರೆ ಸಿದ್ದೇಶ್ವರ್ ನೋಡಿದ್ರೆ ನನ್ನ ಸೋಲಿಗೆ ಯಡಿಯೂರಪ್ಪನ ಮಕ್ಕಳೇ ಕಾರಣ ಅಂತ ಇದ್ದಾರೆ. ಅವ್ರ ಪಕ್ಷದಲ್ಲಿ ಯಾವ ಕಡೆ ಪಾದಯಾತ್ರೆ ಮಾಡ್ತಾರೋ ಏನೂ ಗೊತ್ತಿಲ್ಲ. ಪಾದಯಾತ್ರೆ ಮಾಡುವಂಥ ಅವಶ್ಯಕತೆ ಏನಿಲ್ಲ. ಯಾಕಂದರೆ ಇವತ್ತು ರಾಜ್ಯದಲ್ಲಿ ನಡೀತಿರುವಂಥ ಯಾವುದೇ ಇವತ್ತು ಇದ್ದರು ಕೇಸುಗಳು, ಇವತ್ತು ಮೂಡ ಇರ್ಬೋದು ಅಥವಾ ನಮ್ಮ ವಾಲ್ಮೀಕಿ ನಿಗಮದಿದ್ದರು, ಅಪರಾಧ ಅಂತ ಇದು ಬಂದಾಗ ಅದು ಏನಾಗುತ್ತೆ, ಅದು ರಾಜ್ಯ ಅದು ಮುಖ್ಯಮಂತ್ರಿಗಳ ಮೇಲೆ ಭಾರಿ ಹಾಗೇ ಆಗುತ್ತೆ. ಆದರೆ ಇವರು ಉದ್ದೇಶ ಏನಂದರೆ ಪಾದಯಾತ್ರೆ ಮಾಡಿ BJPಯ ಶಕ್ತಿ ಪ್ರದರ್ಶನ ಮಾಡೋಕ್ಕೆ ಹೊರಟಿದ್ದಾರೆ. ಅದು BJPಯ ಶಕ್ತಿ ಪ್ರದರ್ಶನಕ್ಕೆ ಎಲ್ಲಿ ಮೈಸೂರು ಭಾಗದಲ್ಲಿ ಜಾಸ್ತಿ ಆಗಿಬಿಡ್ತೈತೆ ಅಂತ ಹೇಳಿ JDSನವರು ನಾವು ಬರೋದಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇಷ್ಟು ನಡೀತೈತೆ. ಅಥವಾ ಕುಮಾರಸ್ವಾಮಿ ಏನಾದ್ರು ಮೂಡೋದು ಸೂಡ ಹಗರಣ ಐತೋ ಏನೋ ಗೊತ್ತಿಲ್ಲ ನನಗೆ. ಒಟ್ಟು ಇದು ಅವರ ಇಬ್ಬರ ಜಗಳ ಮೂರನೇ ಲಾಭ ಆಗುವಂಥದ್ದು ನಮ್ಗೆ ಆಗ್ಬೋದು ಅನಿಸ್ತದೆ. ಯಾವ ಪಾದಯಾತ್ರೆ ಮಾಡ್ತಾರೋ ನನಗೆ ಗೊತ್ತಿಲ್ಲಪ್ಪ. ಯಾಕಂದರೆ ಅವರಿಬ್ಬರಲ್ಲೇ ಗೊಂದಲ ಶುರುವಾಗಿದೆ. BJPಯವ್ರು ಪಾದಯಾತ್ರೆ ಮಾಡಿದರೆ DK Shivakumar ಪಾದಯಾತ್ರೆಗೆ ಒಪ್ಪಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರಲ್ಲೇ ಯತ್ನಾಳು ಒಂದು ಕಡೆಯಿಂದ ನಂದೊಂದು ಕಡೆ ಪಾದಯಾತ್ರೆ, ನಾನು ಪಾದಯಾತ್ರೆ ಮಾಡ್ತೀನಿ ಅಂತ ಇದ್ದಾರೆ. ಜಾರಕಿಹೊಳಿ ನಾನು ಕಡೆ ಪಾದಯಾತ್ರೆ ಮಾಡ್ತೀನಿ ಅಂತ ಇದ್ದಾರೆ. ಮೊನ್ನೆ ನೋಡಿದ್ರೆ ಸಿದ್ದೇಶ್ವರ್ ನೋಡಿದ್ರೆ ನನ್ನ ಸೋಲಿಗೆ ಯಡಿಯೂರಪ್ಪನ ಮಕ್ಕಳೇ ಕಾರಣ ಅಂತ ಇದ್ದಾರೆ. ಅವ್ರ ಪಕ್ಷದಲ್ಲಿ ಯಾವ ಕಡೆ ಪಾದಯಾತ್ರೆ ಮಾಡ್ತಾರೋ ಏನೂ ಗೊತ್ತಿಲ್ಲ. ಪಾದಯಾತ್ರೆ ಮಾಡುವಂಥ ಅವಶ್ಯಕತೆ ಏನಿಲ್ಲ. ಯಾಕಂದರೆ ಇವತ್ತು ರಾಜ್ಯದಲ್ಲಿ ನಡೀತಿರುವಂಥ ಯಾವುದೇ ಇವತ್ತು ಇದ್ದರು ಕೇಸುಗಳು, ಇವತ್ತು ಮೂಡ ಇರ್ಬೋದು ಅಥವಾ ನಮ್ಮ ವಾಲ್ಮೀಕಿ ನಿಗಮದಿದ್ದರು, ಅಪರಾಧ ಅಂತ ಇದು ಬಂದಾಗ ಅದು ಏನಾಗುತ್ತೆ, ಅದು ರಾಜ್ಯ ಅದು ಮುಖ್ಯಮಂತ್ರಿಗಳ ಮೇಲೆ ಭಾರಿ ಹಾಗೇ ಆಗುತ್ತೆ. ಆದರೆ ಇವರು ಉದ್ದೇಶ ಏನಂದರೆ ಪಾದಯಾತ್ರೆ ಮಾಡಿ BJPಯ ಶಕ್ತಿ ಪ್ರದರ್ಶನ ಮಾಡೋಕ್ಕೆ ಹೊರಟಿದ್ದಾರೆ. ಅದು BJPಯ ಶಕ್ತಿ ಪ್ರದರ್ಶನಕ್ಕೆ ಎಲ್ಲಿ ಮೈಸೂರು ಭಾಗದಲ್ಲಿ ಜಾಸ್ತಿ ಆಗಿಬಿಡ್ತೈತೆ ಅಂತ ಹೇಳಿ JDSನವರು ನಾವು ಬರೋದಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇಷ್ಟು ನಡೀತೈತೆ. ಅಥವಾ ಕುಮಾರಸ್ವಾಮಿ ಏನಾದ್ರು ಮೂಡೋದು ಸೂಡ ಹಗರಣ ಐತೋ ಏನೋ ಗೊತ್ತಿಲ್ಲ ನನಗೆ. ಒಟ್ಟು ಇದು ಅವರ ಇಬ್ಬರ ಜಗಳ ಮೂರನೇ ಲಾಭ ಆಗುವಂಥದ್ದು ನಮ್ಗೆ ಆಗ್ಬೋದು ಅನಿಸ್ತದೆ.